ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
H D Revanna ಅವರ ಬಂಧನ ಆಗುವ ಸಾಧ್ಯತೆ ಇದೆ. ರೇವಣ್ಣ ಅವರ ಜಾಮೀನು ಅರ್ಜಿ ನಿರೀಕ್ಷಣಾ ಜಾಮೀನಿಗೆ ಅವರು ಮನವಿಯನ್ನು ಸಲ್ಲಿಸಿದ್ರು, ಆದ್ರೆ ಅದು ಸಾಧ್ಯ ಆಗಿಲ್ಲ. ಜಾಮೀನು ಅರ್ಜಿ ವಜಾ ಆಗಿದೆ. ಯಾವುದೇ ಕ್ಷಣದಲ್ಲಿ ಲುಕೌಟ್ ನೋಟಿಸ್ ಅನ್ನ ಆಲ್ರೆಡಿ ಹೊರಡಿಸಲಾಗಿದೆ hd revanna ಅವರಿಗೆ. ಯಾವುದೇ ಸಮಯದಲ್ಲಿ hd revanna ಅವರನ್ನ ಬಂಧನ ಮಾಡುವ ಸಾಧ್ಯತೆ ಇದೆ. ಕೆ ಆರ್ ನಗರದ ಎಫ್ಐಆರ್ಗೆ ಸಂಬಂಧಪಟ್ಟಂಗೆ ಸಂತ್ರಸ್ತ ಯುವತಿಯ ಮಗ ಕೊಟ್ಟ ಕಂಪ್ಲೇಂಟ್, ಅದರಲ್ಲಿ ಪ್ರಮುಖ ಆರೋಪಿ hd revanna. ಸೋಮವಾರದ ತನಕ ರೇವಣ್ಣಗೆ ರಿಲೀಫ್ ಇಲ್ಲ. ರೇವಣ್ಣ ಜಾಮೀನು ಅರ್ಜಿ ವಜಾ ಆಗಿದೆ. ಎಚ್ ಡಿ ರೇವಣ್ಣಗೆ ರಿಲೀಫ್ ಇಲ್ಲ. ನಿರೀಕ್ಷಣಾ ಜಾಮೀನಿಗೆ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು, ಆದ್ರೆ ರೇವಣ್ಣನವರ ಜಾಮೀನು ಅರ್ಜಿ, ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿದೆ. ಮೇ ಆರಕ್ಕೆ ಮತ್ತೆ ಅರ್ಜಿ ವಿಚಾರಣೆ ನಡೆಸುತ್ತೆ. ಸೋಮವಾರದ ತನಕ ರೇವಣ್ಣಗೆ ರಿಲೀಫ್ ಇಲ್ಲ. ಯಾವುದೇ ಸಮಯದಲ್ಲಿ ರೇವಣ್ಣ ಅವರನ್ನ ಬಂಧನ ಮಾಡುವ ಸಾಧ್ಯತೆಯೂ ಕೂಡ ಇದೆ. ಕೆ ಆರ್ ನಗರದಲ್ಲಿ ಸಂತ್ರಸ್ತ ಯುವತಿಯ ಮಗ ಕೊಟ್ಟ ಕಂಪ್ಲೇಂಟ್ನ ಆಧಾರದ ಮೇಲೆ hd revanna ಅವರಿಗೆ ಸಂಕಷ್ಟ ಎದುರಾಗಿದೆ. ಹೊಳೆನರಸೀಪುರದ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಬೇಲೇಬಲ್ ಸೆಕ್ಷನ್ಗಳು ಹಾಕ್ಲಿಲ್ಲ, ಅದು ಸ್ವಲ್ಪ ರಿಲೀಫ್ ಇತ್ತು. ನಿರೀಕ್ಷಣಾ ಜಾಮೀನು ವಾಪಸ್ ತೆಗೆದುಕೊಂಡಿದ್ರು. ಆದ್ರೆ ಕೆ ಆರ್ ನಗರದ ಕೇಸ್ನಲ್ಲಿ ಹಂಗಾಗಿಲ್ಲ. ನಿರೀಕ್ಷಣಾ ಜಾಮೀನನ್ನ ಕೋರಿ ಅರ್ಜಿಯನ್ನ ವಕೀಲರ ಮೂಲಕ ಸಲ್ಲಿಸಿದ್ರು. ಆದ್ರೆ ಸುದೀರ್ಘ ವಿಚಾರಣೆ ಆದ ನಂತರ ಈಗ ಜಾಮೀನನ್ನ ಕೊಡೋದಕ್ಕೆ ಬರೋದಿಲ್ಲ. ಆರನೇ ತಾರೀಕಿಗೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ಮೇ ಆರಕ್ಕೆ ಮತ್ತೆ ಅರ್ಜಿ ವಿಚಾರಣೆ ನಡೆಯುತ್ತೆ. ಅಂದ್ರೆ ಸೋಮವಾರ ಅರ್ಜಿ ವಿಚಾರಣೆ ನಡೆಯುತ್ತೆ. ಅಲ್ಲಿವರೆಗೂ ಕೂಡ ರೇವಣ್ಣ ಅವರಿಗೆ ಭೀತಿ, ಬಂಧನದ ಭೀತಿ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ hd revanna ಅವರನ್ನ ಬಂಧನ ಮಾಡುವ ಸಾಧ್ಯತೆ ಇದೆ. ಕಂಡಲ್ಲಿ hd revanna ಅವರನ್ನ ಬಂಧನ ಮಾಡುವ ಸಾಧ್ಯತೆಯೂ ಇದೆ. ಲುಕೌಟ್ ನೋಟಿಸ್ ಅನ್ನ ಹೊರಡಿಸಲಾಗಿದೆ. ಯಾವುದೇ ಏರ್ಪೋರ್ಟ್ನಿಂದ ರೇವಣ್ಣ ತಪ್ಪಿಸಿಕೊಳ್ಳಬಾರದು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ prajwal revanna ಒಂದು ವೇಳೆ ದೇಶದ ಯಾವುದೇ ಮೂಲೆಯಲ್ಲಿ ಏರ್ಪೋರ್ಟ್ಗೆ ಪ್ರವೇಶ ಮಾಡಿದ್ರು ಕೂಡ ಅಲ್ಲಿ ಬಂಧನ ಮಾಡ್ತಾರೆ. hd revanna ಅವರಿಗೂ ಕೂಡ ಅದೇ ರೀತಿಯಾಗಿದೆ. ರೇವಣ್ಣನವರ ಜಾಮೀನು ಅರ್ಜಿ ವಜಾ ಆಗಿದೆ. ನಿರೀಕ್ಷಣಾ ಜಾಮೀನನ್ನ ಕೋರಿ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಅದರ ವಾದ ಪ್ರತಿವಾದ ನಡೆದು ಇವತ್ತು ಎಚ್ ಡಿ ರೇವಣ್ಣನವರಿಗೆ ಜಾಮೀನು ಅರ್ಜಿ ವಜಾ ಆಗಿದೆ. ಜಾಮೀನು ಸಿಗಲಿಲ್ಲ, ರಿಲೀಫ್ ಸಿಗಲಿಲ್ಲ. ಮಗನ ಜೊತೆಗೆ ಇವರು ಕೂಡ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಹೇಳಿ ಸಂತ್ರಸ್ತ ಯುವತಿ ಇವರ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಇವರ ಮೇಲೂ ಕೂಡ ಆರೋಪ ಇತ್ತು. ಆದ್ರೆ ಈಗ ಜಾಮೀನನ್ನ ಕೋರಿದ್ರು, ನಿರೀಕ್ಷಣಾ ಜಾಮೀನು ಬಂಧನ ಆಗಬಹುದು ಅಂತೇಳಿ. ಆದ್ರೆ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗಿದೆ.
ರೇವಣ್ಣನವರ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿದೆ. ಸದ್ಯಕ್ಕೆ ಸೋಮವಾರದವರೆಗೂ ಕೂಡ ರೇವಣ್ಣನವರಿಗೆ ರಿಲೀಫ್ ಇಲ್ಲ. ಯಾವುದೇ ಸಮಯದಲ್ಲಿ ಬೇಕಾದರೂ, ಯಾವುದೇ ಹೊತ್ತಿನಲ್ಲಿ ಬೇಕಾದರೂ ಅವರನ್ನ ಬಂಧನ ಮಾಡಬಹುದು. ಬಂಧನ ಮಾಡುವ ಸಾಧ್ಯತೆ ಇದೆ. ರೇವಣ್ಣ ಅವರನ್ನ, ಮಾಜಿ ಮಂತ್ರಿಗಳನ್ನ ಬಂಧನ ಮಾಡಬಹುದು ಯಾವುದೇ ಸಮಯದಲ್ಲಿ. ನಿರೀಕ್ಷಣಾ ಜಾಮೀನನ್ನ ಕೋರಿದ್ರು, ಆದ್ರೆ ಸಾಧ್ಯ ಆಗಿಲ್ಲ. ಮೇ ಆರಕ್ಕೆ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳುತ್ತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಸೀನಿಯರ್ ಕಲೀಗ್ ಸುನಿಲ್ ಧರ್ಮಸ್ಥಳ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, ಈಗ ಡವ ಡವ ಶುರುವಾಗಿದೆ ರೇವಣ್ಣವರಿಗೆ. ಏನಾಗ್ಬೋದು? ಅರ್ಜಿ ವಜಾ ಆಗಿದೆ, ಜಾಮೀನು ಅರ್ಜಿ. What next? ಏನೇನು ಎಕ್ಸ್ಪೆಕ್ಟ್ ಮಾಡಬಹುದು ಸುನಿಲ್?
ಎಸ್ ರಂಜಿತ್, ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನಡೀತಾ ಇದ್ದಂತಹ ವಿಚಾರಣೆ ನಿಜಕ್ಕೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಈ ಒಂದು ವಿಚಾರಣೆ ಅಂತ್ಯದಲ್ಲಿ ಯಾವ ರೀತಿ ಆದೇಶ ಬರುತ್ತೆ ಅನ್ನುವಂಥದ್ರ ಮೇಲೆ ಮುಂದಿನ ಬೆಳವಣಿಗೆಗಳು ಡಿಪೆಂಡ್ ಆಗಿದೆ ಅನ್ನುವಂಥದ್ದನ್ನು ನಿರೀಕ್ಷಿಸಲಾಗಿತ್ತು. ಅದೇ ರೀತಿಯಲ್ಲಿ ಈಗ ಆಗಿರುವ ಒಂದು ಪ್ರಕ್ರಿಯೆ ಅಂತ ಹೇಳಿದ್ರೆ, hd revanna ಅವರಿಗೆ ಜಾಮೀನು ಅರ್ಜಿಯ ಏನು ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು, ಅದನ್ನು ರಿಜೆಕ್ಟ್ ಮಾಡಲಾಗಿದೆ. ಹಾಗಾಗಿ ಈಗ ಅವರು ಸೋಮವಾರದವರೆಗೂ ಕಾಯಲೇಬೇಕಾದಂಥ ಅನಿವಾರ್ಯತೆ ಇದೆ. ಇದೀಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಮಧ್ಯಂತರ ಅರ್ಜಿ ವಿಚಾರ ರಿಜೆಕ್ಟೆಡ್ ಆಗಿರೋದ್ರಿಂದಾಗಿ ಸೋಮವಾರ ಅವರು ರೆಗ್ಯುಲರ್ ಬೇಲು ಕೂಡ ಅಪ್ಲೈ ಮಾಡುವಂಥ ಒಂದು ಚಾನ್ಸಸ್ ಇದೆ. ಮತ್ತು ಒಂದು ವೇಳೆ ಇವತ್ತು ಬೇಲ್ ಸಿಕ್ಕಿದ್ದೇ ಆದಲ್ಲಿ ಅವರು ಸಿ ಐ ಡಿ ಕಚೇರಿಗೆ ಬರ್ಬೋದು, ಎಸ್ ಐ ಟಿ ಮುಂದೆ ಮುಂದೆ ಹಾಜರಾಗುವ ಸಾಧ್ಯತೆ ಇದೆ ಅನ್ನುವಂಥ ಒಂದು ನಿರೀಕ್ಷೆ ಕೂಡ ಇತ್ತು. ಆದರೆ ಈಗ ರಿಜೆಕ್ಟ್ ಆಗಿರೋದ್ರಿಂದಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬರಲಿಕ್ಕಿಲ್ಲ. ಯಾಕೆಂದ್ರೆ ಒಂದು ವೇಳೆ ವಿಚಾರಣೆಗೆ ಅಂತ ಹೇಳಿ ಅವರೇ ಸ್ವಯಂ ಪ್ರೇರಿತರಾಗಿ ಬಂದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾಗುವಂಥ ಸಾಧ್ಯತೆ ಇಲ್ಲ ಅನ್ನುವಂಥನ್ನ ಹೇಳಬೇಕಾಗುತ್ತೆ. ಜೊತೆಗೆ ಸೋಮವಾರ ಯಾವ ರೀತಿ ಒಂದು ವಿಚಾರಣೆ ನಡೆಯುತ್ತೆ ಮತ್ತು ಆ ಒಂದು ಸಂದರ್ಭದಲ್ಲಿ ಎಸ್ ಐ ಟಿ ಪರ ವಕೀಲರು ಸಲ್ಲಿಸುವಂಥ ಆಕ್ಷೇಪಣೆಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆಯಲ್ಲಿ hd revanna ಪರ ಸಲ್ಲಿಸುವ ಪರ ವಕೀಲರು ಸಲ್ಲಿಸುವಂತಹ ಮನವಿಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಕಡೆಯಲ್ಲಿ ಇವತ್ತಿನ ಬೆಳವಣಿಗೆಯಲ್ಲಿ ಕೆ ಆರ್ ನಗರದಲ್ಲಿ ಈ ಒಂದು ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ವಿಕ್ಟಿಮ್ ಆಗಿದ್ದಂಥ ಮಹಿಳೆ ಸಿಕ್ಕಿದ್ದಾರೆ ಅನ್ನುವಂಥದ್ದು ಮಾಹಿತಿ ಸಿಕ್ಕಿರುವಂಥದ್ದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಇದು ಕೂಡ ಪ್ರಕರಣದಲ್ಲಿ ಅವರಿಗೆ ರಿಲೀಫ್ ಆಗೋದಕ್ಕೆ ಕಾರಣ ಆಗುತ್ತೆ. ಆದರೆ ಫೈನಲ್ ಆಗಿ ಈ ಒಂದು ಕೇಸ್ನ ಗ್ರಾವಿಟಿ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ರ ಆಧಾರದ ಮೇಲೆ ಸೋಮವಾರ ಅವರಿಗೆ ಬೇಲ್ ಸಿಗುತ್ತೋ ಇಲ್ವೋ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಬಹುಶಃ ಅವರು ತಲೆಮರೆಸಿಕೊಂಡಿರುವಂಥ ಸಾಧ್ಯತೆ ಜಾಸ್ತಿ ಇರುವಂಥದ್ದು. ರಂಜಿತ್.